ವೀಕ್ಷಕರೇ ನಮಸ್ಕಾರ, LOK DIARIES ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲಿ ಅತಿ ಮುಖ್ಯ ಈ ತಾಯಿ, ಅದೇ ಈ ಅಮ್ಮ. ಇವಳು ಕಾಣಿಸಿಕೊಂಡರೆ ಸಾಮಾಜಿಕ ಸ್ವಪ್ನಶಾಸ್ತ್ರ ಮತ್ತು ಧಾರ್ಮಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸೋಣ. ಹಾಗಾದರೆ ತಾಯಿ ಎಂದರೆ ಯಾರು? ತಾಯಿ ಪ್ರೀತಿಯ, ಮಮತೆಯ, ತ್ಯಾಗದ ರೂಪ. ನಮ್ಮ ಅಜ್ಞಾತ ಮನಸ್ಸಿನಲ್ಲಿ ತಾಯಿ ಸುರಕ್ಷತೆ ಮತ್ತು ಭರವಸೆಯ ಸಂಕೇತ. ಆದ್ದರಿಂದ ಈ ತಾಯಿ ಕನಸಿನಲ್ಲಿ ಕಾಣುವುದು ಸಾಮಾನ್ಯ ಮತ್ತು ಆಳವಾದ ಅರ್ಥವನ್ನು ಹೊಂದಿದೆ. ಹಾಗಾದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಏನೆಂಬುದನ್ನು ತಿಳಿದುಕೊಳ್ಳೋಣ. ಪ್ರಾಚೀನ ಸ್ವಪ್ನಶಾಸ್ತ್ರದಲ್ಲಿ ಅಮ್ಮನನ್ನು ಕನಸಿನಲ್ಲಿ ನೋಡುವುದು ಶುಭದ ಸೂಚನೆ ಎಂದು ನಂಬಲಾಗಿದೆ. ತಾಯಿ ನಗುತ್ತಿರುವ ಕನಸನ್ನು ಜೀವನದಲ್ಲಿ ಸಂತೋಷ ಬರಲಿದೆ ಎಂಬ ಸೂಚನೆ ಇದೆ. ತಾಯಿ ಅಳುತ್ತಿರುವ ಕನಸು ನಿಮ್ಮೊಳಗಿನ ಆತಂಕ ಅಥವಾ ಭಯ. ತಾಯಿ ಆಹಾರ ನೀಡುತ್ತಿರುವ ಕನಸು ಆರೋಗ್ಯ ಮತ್ತು ಸಮೃದ್ಧಿ. ನಮ್ಮ ಮನಸ್ಸಿನ ಆಳದಲ್ಲಿ ತಾಯಿಯ ಮೇಲೆ ಇರುವ ಪ್ರೀತಿ, ಚಿಂತೆ ಅಥವಾ ದೂರವಿರುವ ಕಾರಣದಿಂದ ಈ ಕನಸನ್ನು ನಾವು ಕಾಣಬಹುದಾಗಿದೆ. ಅದು ನಿಮ್ಮ ಅಜ್ಞಾತ ಮನಸ್ಸಿನ ಮಮತೆಯ ಬಯಕೆಯ ಪ್ರತಿಬಿಂಬವಾಗಿದೆ. ತಾಯಿ ಇಲ್ಲದಿದ್ದರೆ ಕನಸು ತಮ್ಮನ್ನು ಬಿಟ್ಟ ತಾಯಿಯ ಆತ್ಮ ನೆನಪಾಗಿ ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಇದು ನಿಮ್ಮ ಮೇಲೆ ನಾನು ನೋಡುತ್ತಿದ್ದೇನೆ ಎಂಬ ಸಂದೇಶವಿರಬಹುದು. ಹಲವಾರು ಜನರು ಇದನ್ನು ಆಶೀರ್ವಾದದ ಕನಸು ಎಂದು ಭಾವಿಸುತ್ತಾರೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಹಿಂದೂ ಧರ್ಮದಲ್ಲಿ ತಾಯಿಯನ್ನು ದೇವಿಯ ರೂಪ ಎಂದು ಭಾವಿಸಲಾಗಿದೆ. ಕನಸಿನಲ್ಲಿ ತಾಯಿ ಕಾಣುವುದು ಮಾತೃಶಕ್ತಿ ಆಶೀರ್ವಾದದ ಸಂಕೇತ. ತಾಯಿ ಆಹಾರ ಕೊಡುವುದು ಲಕ್ಷ್ಮಿಯ ಅನುಗ್ರಹವಾಗಿದೆ. ನಿಮ್ಮ ಜೀವನದಲ್ಲಿ ತಪ್ಪು ದಾರಿಯನ್ನು ಹಿಡಿದಿದ್ದೀರಿ, ಇದನ್ನು ತಿದ್ದಿಕೊಳ್ಳುವ ಎಚ್ಚರಿಕೆಯಾಗಿದೆ. ತಾಯಿ ಎಂದರೆ ಸ್ವರ್ಗದ ದಾರಿ. ಕನಸಿನಲ್ಲಿ ತಾಯಿ ಕಾಣುವುದು ದಯೆ ಅಥವಾ ಕರುಣೆಯ ಪ್ರಾರ್ಥನೆಯ ಸೂಚನೆಯಾಗಿದೆ. ಸಿಗ್ಮಂಡ್ ಫ್ರಾಯ್ಡ್ನ ಪ್ರಕಾರ ಕನಸುಗಳು ಅಜ್ಞಾತ ಮನಸ್ಸಿನ ಬಯಕೆಯ ಪ್ರತಿಫಲವಾಗಿದೆ. ತಾಯಿ ಕನಸಿನಲ್ಲಿ ಕಾಣುವುದು ಭಾವನಾತ್ಮಕ ಬಾಂಧವ್ಯದ ಪ್ರತಿಫಲನ. ಆಧುನಿಕ ಮನೋವಿಜ್ಞಾನ. ತಾಯಿಯ ಕನಸು ಭದ್ರತೆ, ಸಹಾಯ, ಪ್ರೀತಿ ಇವೆಲ್ಲವೂ ಇರಬೇಕೆಂಬ ಅಚೇತನದ ಬಯಕೆಯಾಗಿದೆ. ಸಾಮಾಜಿಕ ದೃಷ್ಟಿಕೋನ. ತಾಯಿ ಸಮಾಜದಲ್ಲಿ ಮೊದಲ ಗುರುವಾಗಿದೆ. ಅಮ್ಮ ಕನಸಿನಲ್ಲಿ ಕಾಣುವುದು ಸಮಾಜದಲ್ಲಿ ನಿಮ್ಮ ಹೊಣೆಗಾರಿಕೆಯ ಅರಿವಾಗಿದೆ. ತಾಯಿ ಹೇಳುವ ಮಾತುಗಳು ಕನಸಿನಲ್ಲಿ ಕೇಳಿಸಿದರೆ ಸಮಾಜದಲ್ಲಿ ನಿಮ್ಮ ನಡೆನುಡಿಗಳನ್ನು ತಿದ್ದಿಕೊಳ್ಳುವ ಸೂಚನೆಯಾಗಿದೆ. ಅಮ್ಮನೊಂದಿಗೆ ಸಂಬಂಧದ ಪ್ರತಿಬಿಂಬ. ನೀವು ತಾಯಿಯೊಂದಿಗೆ ಹತ್ತಿರ ಇದ್ದರೆ ಸಂತೋಷಕರ ಕನಸಾಗಿದೆ. ನೀವು ಜಗಳ ಮಾಡಿಕೊಂಡಿದ್ದರೆ ತಪ್ಪು ಬುದ್ಧಿಯ ಪಶ್ಚಾತ್ತಾಪವಾಗಿ ಕನಸು ಬೀಳಬಹುದು. ಅಮ್ಮನ ಕರುಣೆ ನಿಮ್ಮ ಮನಸ್ಸಿಗೆ ಸಾಂತ್ವನವಾಗಿದೆ. ಅಮ್ಮನಿಂದ ಸಂದೇಶ ಕನಸಿನಲ್ಲಿ. ಕೆಲವು ಬಾರಿ ತಾಯಿ ಕನಸಿನಲ್ಲಿ ಕಾಣಿಸಿಕೊಂಡು ಸಲಹೆ ನೀಡಬಹುದು. ಇದು ನಿಜಕ್ಕೂ ನಿಮ್ಮ ಅಜ್ಞಾತ ಮನಸ್ಸಿನ ಸೊಲ್ಯೂಷನ್ ಫೈಂಡಿಂಗ್ ಪ್ರೊಸೆಸ್ ಆಗಿದೆ. ನೀವು ಬಯಸುವ ಉತ್ತರವನ್ನು ತಾಯಿ ರೂಪದಲ್ಲಿ ನಿಮ್ಮ ಮೆದುಳು ಕೊಡುತ್ತದೆ. ತಾಯಿ ಕನಸಿನ ಸಾಮಾಜಿಕ ಪ್ರಭಾವ. ತಾಯಿ ಸಮಾಜದಲ್ಲಿ ಮಹಿಳೆಯ ಸ್ಥಾನ.
ತಾಯಿಯ ಕನಸು ಕಾಣುವುದರಿಂದ ಮಹಿಳೆಯರ ಪಾತ್ರ, ಗೌರವ, ತ್ಯಾಗ ನೆನಪಾಗುತ್ತದೆ. ಇದು ಸಮಾಜದಲ್ಲಿ ತಾಯಿಯ ಮಹತ್ವವನ್ನು ಅರಿತುಕೊಳ್ಳುವ ಪಾಠವಾಗಿದೆ. ತಾಯಿ ಕನಸಿನಲ್ಲಿ ಕಾಣುವುದು ಯಾವ ಧರ್ಮದಲ್ಲಾದರೂ ಅಶುಭವಲ್ಲ. ಅದೊಂದು ಪಾಠ, ಪ್ರೀತಿ ಮತ್ತು ಮಾರ್ಗದರ್ಶನದ ಸಂಕೇತ. ವೈಜ್ಞಾನಿಕ ಪ್ರಕಾರ ಅದು ನಿಮ್ಮ ಭಾವನೆಗಳ ಪ್ರತಿಬಿಂಬ. ಸಮಾಜದ ಪ್ರಕಾರ ಅದು ಹೊಣೆಗಾರಿಕೆಯ ನೆನಪು. ಹೀಗಾಗಿ ತಾಯಿ ಕನಸಿನಲ್ಲಿ ಕಾಣಿಸಿಕೊಂಡರೆ ಅದನ್ನು ಕೇವಲ ಕನಸು ಎಂದು ನಿರಾಕರಿಸಬೇಡಿ. ಅದರ ಅರ್ಥವನ್ನು ತಿಳಿದುಕೊಳ್ಳಿ. ಕನಸಿನಲ್ಲಿ ತಾಯಿ ಕಾಣುವುದು ಆಧ್ಯಾತ್ಮಿಕ ಮಾರ್ಗದರ್ಶನ. ಯೋಗಶಾಸ್ತ್ರದಲ್ಲಿ ತಾಯಿ ಶಕ್ತಿಯ ಪ್ರತಿರೂಪ. ತಾಯಿಯ ಮಾತು ಕನಸಿನಲ್ಲಿ ಕೇಳಿಸಿದರೆ ಅದು ನಿಮ್ಮ ಆತ್ಮಸಾಕ್ಷಿಯಿಂದ ಬಂದ ಸಂದೇಶ. ಇದು ನಿಮ್ಮ ಜೀವನದ ಗುರಿ, ನೈತಿಕತೆ ಮತ್ತು ಆಂತರಿಕ ಶಕ್ತಿಯನ್ನು ನೆನಪಿಸುವುದು. ನೀವು ತಾಯಿ ಕನಸು ಕಂಡ ನಂತರ ತಾಯಿಗೆ ಸಂಪರ್ಕಿಸಿ. ತಾಯಿಯ ನೆನಪಿಗಾಗಿ ಸೇವೆ ಅಥವಾ ದಾನ ಮಾಡಿ. ಕನಸಿನಿಂದ ಕಲಿತ ಪಾಠವನ್ನು ದೈನಂದಿನ ಜೀವನದಲ್ಲಿ ಅನುಸರಿಸಿ. ಇಂತಹ ಕನಸುಗಳು ನಿಮ್ಮ ಭಾವನಾತ್ಮಕ ಆರೋಗ್ಯ ಮತ್ತು ಮಾನಸಿಕ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಕನಸಿನಲ್ಲಿ ಅಮ್ಮ ಕಂಡರೆ ಎಂಬ ವಿಚಾರದ ಆಳವಾದ ಅರ್ಥಗಳನ್ನು ನಾವು ನೋಡಿದ್ದೇವೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕನಸುಗಳ ಬಗ್ಗೆ ನಿಮ್ಮ ಅನುಭವಗಳನ್ನು comment ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.